ಸ್ನೇಹಿತರೆ ನಮಸ್ಕಾರ. ಇಲ್ಲೊಂದು ವಿಶೇಷವಾದ ಪ್ರಕರಣ ಏನು ಅಂತ ಅಂದರೆ, 2000ದಲ್ಲಿ ಒಂದು ಅಜ್ಜಿ ತೀರೋಗಿರ್ತಾರೆ. ಆ ಅಜ್ಜಿ ಈಗ ಎದ್ದು ಬಂದು ಬೇರೆಯವ್ರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. <laughs> ನಗು ಬರ್ತಿದೆಯಲ್ಲ, ನನಗೂ ಕೂಡ ನಗು ಬರ್ತಾ ಇದೆ. ಇಲ್ಲೊಬ್ಬ ಆಸಾಮಿ 2000ದಲ್ಲಿ ಸತ್ತಿರುವಂಥ ಒಂದು ಮಹಿಳೆ ಹೆಸರಿನಲ್ಲಿ ನಕಲಿ ಒಬ್ಬರನ್ನ ಕರ್ಕೊಂಬಂದು ಆ ಭೂಮಿಯನ್ನು ತನ್ನ ವಶಕ್ಕೆ ಮಾಡ್ಕೋಬೇಕು, ಪಕ್ಕದ ಜಮೀನು ಕೂಡ ನಾನೇ ಮಾಡ್ಕೋಬೇಕು ಅನ್ನೋ ಆಸೆಗೋಸ್ಕರ ಆ ಥರ ಮಾಡ್ತಾ ಇದ್ದಾನೆ. ಹಾಗಾಗಿ ಇವತ್ತು ಆ ಭೂಮಿಯನ್ನು ಬಿಟ್ಕೊಡಿ ನಂದು ಅಂತ ಹೇಳಿ ಹೋಗಿದ್ದಾನೆ. ಅವಾಗ ಏನು ಮಾಡಿದೆ, ಒಂದು ಘಟನೆ ಕೂಡ, ಗಲಾಟೆ ಕೂಡ ಆಗಿದೆ. ಅವರೆಲ್ಲ ಕೂಡ ಕುಣಿಗಲ್ಲು ತಾಲೂಕಿನ ಅಮೃತೂರು ಗ್ರಾಮದವರು. ಈಗ ಅಮೃತೂರು ಪೊಲೀಸ್ ಠಾಣೆ ಮುಂದೆ ಎಲ್ಲರೂ ಕೂಡ ಬಂದಿದ್ದಾರೆ. ಅವ್ರ ಸಮಸ್ಯೆ ಏನು ಕೇಳ್ತಾ ಹೋಗೋಣ. ಈಗ ಈ ಭೂಮಿ ಏನಿತ್ತು, ಇದು ನಿಮ್ಗೆ ಯಾವ ತರ ಬಂತು?
ನಮ್ಮ ತಾತಿಂದ ನಮ್ಮ ಅಜ್ಜಿಗೆ ಬಂತು.
ಪಿತ್ರಾರ್ಜಿತವಾಗಿ ಬಂದಂತ ಭೂಮಿ.
ಪಿತ್ರಾರ್ಜಿತ ಬಂದಿರೋದು.
ನೀವು ಅವತ್ತಿಂದ ನಿಮ್ಮ ಯಾರ ಹೆಸರಲ್ಲಿ ಪಾಣಿ ಬರ್ತಾ ಇತ್ತು?
ಬೋರಮ್ಮ, ನಮ್ಮವ್ವ.
ಅವನ ಹೆಸರಲ್ಲೇ ಬರ್ತಾ ಇತ್ತು. ನೀವು ನಿಮ್ಮ ಹೆಸರಿಗೆ ಏನ್ ಮಾಡಿಸ್ಕೊಂಡಿಲ್ಲ?
ಇಲ್ಲ ಬುದ್ಧಿ, ನಮ್ದೇನು ಹೆಸರಿಗೆ ಏನಾಗಿಲ್ಲ ಬುದ್ಧಿ. ನಾವು ಸೆಕ್ರೆಟರಿದಾಗ ಹೋಗಿದ್ದೆ, ನಮ್ದೊಂಚೂರು ನಂದು ಯಾವ್ದೋ ಇದಿತ್ತು ಮಾಡ್ಸಕ್ಕೆ ಅಂತ ನನ್ನ ಪೆನ್ಷನ್ ಬಂದಿರಲ್ಲ. ಅಲ್ಲಿ ಹೇಳಿದ್ರು ಅವರು,
ಈ ತರ ಆಗೋಗಿದೆ ಅಂತ ಹೇಳಿ.
ಏ ನಿಮ್ಮ ಜಮೀನು ಬರ್ಕೊಟ್ಟವಳಲ್ಲ ಅಂತ ಹೇಳಿದ್ರು. ಏ ಹೋಗಿದ್ದವರು ನಮ್ಮ ಔಷಧ ಎಷ್ಟು ವರ್ಷ ಆಗತ್ತೆ ಅಂತಂದೆ. ಲೇ ಹೋಗಲೇ, ಈಗ ಒಂದು ಖಾತೆ ಪಣಿ ಎಲ್ಲ ಆಗೋಯ್ತು, ಬೋರಮ್ಮ ಬರ್ಕೊಟ್ಟವಳೆ ಅಂತ ಅಂದ್ರು. ಬುದ್ಧಿ ಯಾವಾಗ ನಾನು ನೋಡಿದೆ, ದುರ್ಗಕ್ಕೆ ಹೋದೆ, ದುರ್ಗದಲ್ಲಿ ಆಗಿಲ್ಲ. ನಮ್ಮಲ್ಲಿ ದುರ್ಗ ಹೋಯ್ತಿತ್ತು ಪೇಪರ್ ಹೇಳಿದ್ರು. ಆಮೇಲೆ ಕುಣಗ್ ಹೋದೆ, ಕುಣದಲ್ಲಿಲ್ಲ ಅಂತ ಆನ್ಲೈನ್ ಮಾಡ್ಬಿಟ್ಟು ಕುಣದಲ್ಲಿ ಇಂಟರ್ ಮಾಡ್ಸ್ಕೊಂಡ್ ಬಂದವ್ರೆ.
ರಿಜಿಸ್ಟ್ರೇಷನ್ ಎಲ್ಲಾಗಿರೋದು ಆನ್ಲೈನ್ ಅಲ್ಲ, ಲೀಗಲ್ ರಿಜಿಸ್ಟ್ರೇಷನ್ ಆಗಿರೋದು. ನೀವು ಮಾಮೂಲಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗಿರುವಂತ ಜಾಗ ಯಾವುದು?
ದುರ್ಗ.
ದುರ್ಗದಲ್ಲಿ ಮಾಡಿಕೊಟ್ಟಿರುವಂತ ವ್ಯಕ್ತಿ ಯಾರು ಗೊತ್ತಾಯ್ತಾ?
ಅಮ್ಮ ಬೋರಮ್ಮ.
ಯಾವ ಊರ್ನವರು?
ಮಂಗಲ.
ಮಂಗ್ಲ ಗ್ರಾಮ.
ಹ್ಞೂ, ಎಳ್ದಾಡಿರೋದು ಇಲ್ಲೆಲ್ಲ. ಏಯ್ ಕತ್ತರಿಸ್ಬಿಡ್ತೀನಿ ಕುಡ್ಲು ತಮ್ಮಂತ ಕತ್ತರಿಸ್ಬಿಟ್ಟು ನಿಂತ್ಕೊಂಡೆ. ಒಳಗೆ ನಾನು ಕಾಲಿಕ್ತೇನೆ.
ಕೆಲಸ ಮಾಡಿರೋರು ಅವ್ರ ಹೆಸರೇನು?
ಪಾಪಣ್ಣ, ಲೇಟ್ ಬುದ್ದಪ್ಪ.
ಯಾವ ಊರವ್ರು ಅವರು?
ಇದು ಅಮೃತೂರ.
ನಿಮ್ಗೂ ಅವ್ರ ಸಂಬಂಧ ಏನು?
ಏನಿಲ್ಲ ಬುದ್ಧಿ, ಯಾವುದೂ ಇಲ್ಲ.
ಅಕ್ಕಪಕ್ಕ ಜಮೀನು.
ಹ್ಞೂ.
ನಮ್ಮ ಹೆಸರು?
ರಾಜಣ್ಣ ಬುದ್ಧಿ.
ಅಮೃತೂರು ಗ್ರಾಮದ ಪಾಪಣ್ಣ ಸನ್ ಆಫ್ ಮುದ್ದಪ್ಪ ಮಕ್ಕಳು ಎಲ್ಲ ಸೇರಿ ನಮ್ಮ 11ನೇ ತಿಂಗಳು 6ನೇ ತಾರೀಕು ನಮ್ಮ ಜಮೀನ 36/1A ಶಾಮನಹಳ್ಳಿ ಅಲ್ಲಿ ರಿಜಿಸ್ಟ್ರ್ ಮಾಡಿಸ್ಕೊಂಬಂದವ್ರೆ. ಆ ಜಮೀನು ನಮ್ಮ ಅಜ್ಜಿ ಹೆಸ್ರಲ್ಲಿದೆ. ನಮ್ಮ ಅಜ್ಜಿ ಹೆಸ್ರಲ್ಲಿದ್ದು ನಾವು ಈಗ ಏನಕ್ಕಪ್ಪ ಹಿಂಗೆ ರಿಜಿಸ್ಟ್ರ್ ಮಾಡ್ಕೊಂಬಂದು ನಮ್ಮ ತಂದೆ ಇವತ್ತು ಹೋಗೋರೆ ಕೇಳೋಕ್ಕೆ, ನಮ್ಮ ತಂದೆಗೆ ಗಂಡ ಹೆಂಡ್ರು ಮಕ್ಕಳು ಎಲ್ಲ ಸೇರಿ ಅವರು ನಮ್ಮ ತಂದೆ ಅಲ್ಲೇ ಮಾಡೋರೆ. ಅವ್ರಿಗೆ ಆಗಲೇ 75 ವರ್ಷ ಆಗದೆ. ತಿರ್ಗಾ ಈಗ ನಮ್ಮ ಅಣ್ಣ ನಾವು ಕೇಳೋಕೆ ಹೋದ್ರೆ ನಮ್ಮ ಅಣ್ಣಂಗೂ ಕೂಡ್ಲಲ್ಲಿ ಅಲ್ಲೇ ಮಾಡೋರೆ. ನಮ್ಮ ಅಜ್ಜಿ ಸತ್ತಿ 2000 ಇಸ್ವಿ ನಮ್ಮ ಅಜ್ಜಿ ಸತ್ತಿರೋದು. ನಮ್ಮ ಅಜ್ಜಿ ಸತ್ತು 26 ವರ್ಷಕ್ಕೆ ಇವಾಗ ಬೇರೆನ ಬೋರಮ್ಮ ಅಂತ ಬದುಕವ್ರೆ ಅಂತ ಹೇಳಿ ಸೃಷ್ಟಿ ಮಾಡಿ ರಿಜಿಸ್ಟ್ರ್ ಮಾಡಿಸ್ಕೊಂಬಂದವ್ರೆ.
ಯಾರನ್ನ?
ಈ ಥರ ಅನ್ಯಾಯನ ನಮಗೆ ನ್ಯಾಯ ದೊರಸ್ಕೊಡ್ಬೇಕಂತ ಕೇಳ್ತಾ ಇದೀವಿ ಸರ್. ನಮ್ಮ ತಂದೆ ಹಿಂಗೆ ಹಿಂಗೆ ಆಗಿದೆ ಅಂತ ಕೇಳೋಕೆ ಹೋದ್ರೆ ನಮ್ಮ ತಂದೆ ಮೇಲೆ ಹಲ್ಲೆ ಮಾಡಿ ನಮ್ಮ ಅಣ್ಣಂಗೂ ಕೂಡಲೇ ಹಲ್ಲೆ ಮಾಡಿದ್ದಾರೆ.
ನಮಗೂ ಎಲ್ಲ ಅಲ್ಲಿ ಇದು
ತಿರ್ಗಾ ಇವು ಅದನ್ನ ನಮ್ಮ ಜಮೀನನ್ನ ಸರಿಪಡಿಸಿ ನಮಗೆ ನ್ಯಾಯ ದೊರಕಿಸ್ಬೇಕಾಗಿಂದ ಕೇಳ್ತಾ ಇದೀವಿ ಸರ್ ನಿಮ್ಮನ್ನ.
ನಮ್ಮ ಅಜ್ಜಿ ಬರ್ಕೊಟ್ಟಿರೋದು ನಮ್ಮ ತಾಯಿ ಹೆಸರಿಗೆ 20ರಿಂದ ಖಾತೆ ಪಾಣಿ MR ಎಲ್ಲ ಇದೆ ಸ್ವಾಮಿ. ಈಗ 1.5 ತಿಂಗಳಲ್ಲಿ ಯಾರೋ ಬೋರಮ್ಮನ ಕರ್ಕೊಂಬಂದೆ, ನಮ್ಮವನ ಬೋರಮ್ಮ ಅಂತ ಹೇಳ್ಬಿಟ್ಟು ರಿಜಿಸ್ಟರ್ ಮಾಡ್ಸ್ಕೊಂಬಂದವನೇ.
ಎಷ್ಟು ವರ್ಷದಿಂದ ಅನುಭವ ಮಾಡ್ತಾ ಇದ್ದೀರಾ ನೀವು?
ನಾವು ಸ್ವಾಮಿ ನಮ್ಮ ಅಪ್ಪ ನಮ್ಮ ಅವ್ವ ಸತ್ತಯಿಂದ ಪೂರ್ತಿ 25-30 ವರ್ಷ ನಮ್ಮ ಕೈಲಿ ಇದೆ. ಯಾರು ಸ್ವಾಮಿ ಇಲ್ಲ ರಿಜಿಸ್ಟರ್ ಮಾಡ್ಕೊಂಬಂದು ನಮ್ಗೇನು ಗೊತ್ಬೋದೆ? ಹಿಂಗೆ ಯಾರೋ ಬೇರೆ ಕರ್ಕೊಂಡ್ ರಿಜಿಸ್ಟರ್ ಮಾಡ್ಕೊಂಬಂದ ನಮ್ಮ ಅವ್ವ ಸತ್ತು 20 ವರ್ಷ ಡೆತ್ ಸರ್ಟಿಫಿಕೇಟ್ ಇದೆ, ಖಾತೆಯ ಪಾಣಿ ನಮ್ಮ ಅವನ ಹೆಸರಿಗೆಲ್ಲ ಇದೆ. ನಮ್ಮ ಅಜ್ಜಿ ಬರ್ಕೊಟ್ಟಿರೋದು ಪತ್ರ ಇದೆ,
will paper ಇದೆ,
ಎಲ್ಲ ಇದೆ ಬುದ್ಧಿ. ಈಗ ಬೇರೆ ಕರ್ಕೊಂಬಂದೆ ಹೋದ ತಿಂಗಳು ನವೆಂಬರ್ ತಿಂಗಳು 5ನೇ ತಾರೀಕು ಯಾರು ಮಂಗಳೂರು ಕರ್ಕೊಂಡ್ ರಿಜಿಸ್ಟರ್ ಮಾಡ್ಸ್ಕೊಂಬಂದ ಬೋರಮ್ಮ ಅಂತ ಹೇಳ್ಬಿಟ್ಟು.
ಈಗ ನಿಮ್ಮ ಮೇಲೆ ಎಂತಕ್ಕೆ ಗಲಾಟೆ ಮಾಡಿದ್ದು?
ನಾನು ಬರಬೇಡಿ ಅಂತ ನಾನು ಜಮೀನು ತಗೋಗಿರೋದಕ್ಕೆ.
ನಮ್ಮದು ಜಮೀನು ಬರಬೇಡಿ ಅಂತ
ಈಗ ಏನಾಯ್ತು ಇವತ್ತು?
ಈಗ ನನಗೆ ಹೊಡೆದು ಸ್ವಾಮಿ, ಕನ್ನಡಕ್ಕೆಲ್ಲ ಹೊಡೆದಾಕಿ ನನ್ನ ಬಟ್ಟೆ ಎಲ್ಲ ಕಿತ್ಕೊಂಡು ಹೊಡೆದು ಅಲ್ಲೇ ನೀರು ಬಾಟ್ಲು ಮಾಡಿಕೊಂಡು ನೋಡಿ ಬುದ್ಧಿ, ಇಲ್ಲಿ ರಕ್ತ ಎಲ್ಲ ಬಿದ್ದದೆ, ಎಲ್ಲ ಗೋಮಾಳೆ ಮಿಸ್ಕಿ ನಂಗೆ ಉಸಿರಾಡಕ್ಕೆ ಆಯ್ತಾ ಇಲ್ಲ.
ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಂತ.
ಹ್ಞೂ
ಹಾಂ
ನಾವು ಕೇಳಕ್ ಹೋಯ್ತು, ನಮಗೂ ಎಲ್ಲ ಹೊಡೆದು ಕೂಡಲೇ ಅಲ್ಲೇ
ಅವ್ರಿಗೂ ಕೊಡೋದು.
ಏಯ್
ನಾವು ನಮ್ಮ ಅಪ್ಪವ್ರು ಹೊಡೆದು ಇದು ಮಾಡಿದ್ರು.
ಒಂದು ನಿಮಿಷ ಇಲ್ಲಿ ಕೊಡಿ, ತಡ್ರಿ ತಡ್ರಿ, ಹೇಳಿ ಹೇಳಿ.
ಏಯ್ ನೀನೇನೋ ಕಾಲಕ್ಕೆ ತೀರ್ಸ್ಬಿಡ್ತೀನಿ, ನೀನು ಹೆಂಡ್ರನ್ನ ಹಾಕಿ ನೀನು ತಾಯಿನ ಹಾಕಿ ಅಂತ ನಾನು ಕತ್ತೀರ್ ನೂಕ್ಬಿಟ್ಟು ಬುದ್ಧಿ ನೋಡಿ ಇದೆಲ್ಲ ಕಿತ್ತೋದ್ ಬುದ್ಧಿ. ಹ್ಞೂ ಇಲ್ಲಿ ಬುದ್ಧಿ ಕಣ್ಣು ನೋಡಿ, ಕನ್ನಡಕ ಆಪ್ರೇಷನ್ ಆಗಿತ್ತು, ಕನ್ನಡಕ ಹೊಡೆದೋಗಿ ಕಣ್ಣು ಗೇಟ್ ಬಿದ್ದದೆ.
ಯಾರ್ಯಾರಿಗೆ ಕೆಲಸ ಮಾಡ್ತಾರೆ?
ಇದೇ ಗ್ರಾಮದ ವಾಸದ
ಒಂದು ನಿಮಿಷ. ಹಾಂ,
ಪಾಪಣ್ಣ
ಸಣ್ಣ ಮುದ್ದಪ್ಪ.
ಸಣ್ಣ ಮುದ್ದಪ್ಪ ಲೇಟು, ಅವನ ಮಗ ನನಗೆ ಹೋಗಿರೋದಕ್ಕೆ ನನಗೆ ಹೊಡೆದು ನೋಡಿ ಬುದ್ಧಿ ಇಲ್ಲೆಲ್ಲ ಆಗಿದೆ. ಹ್ಞೂ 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 ನೋಡಿದೇವರು ನೂಕ್ಬಿಟ್ಟ. ನಾನು ಕತ್ತರ್ಸ್ಬಿಡ್ತೀನಿ ತಾನಕ್ಕೆ ಅಂತ ಮುಚ್ತಾ ಬಂದೆ, ನಾನು ಸುಮ್ಮನೆ ನಿಂತ್ಕೊಂಡೆ. ಒಂಟ್ ಬಂದೆ, ಒಂಟ್ ಬಂದು ಇವ್ರಿಗೆ ಹೇಳ್ದೆ, ಇವ್ರು ಹೋಗೋರೆ ಆ ರೋಡಲ್ಲಿ ಮಗ ಬಂದು ನಿನ್ನ ತಾಯಿ ನೀನು ತೀರಿಸ್ತೀನಿ ಅಂತ ಮಗ ಬೈಕೊಂಬತ್ತಾನೆ. ಯಾಕ ಮಗನ ಇವನು? ಹಾಂ, ಇವ್ ಸಂಕ್ರಾಂತಿ ಬಿಟ್ಟಿದ್ದು ದನ ಮೇಯ್ಸಕ್ಕೆ ಬಂದು ನಮ್ಮ ಹುಡುಗ ಹೋಗೋಣ, ನಮ್ಮ ಹುಡುಗ ಕತ್ತರ್ಸಕ್ಕೆ ಬಂದು
ಕೇಳಕ್ ಹೋಯ್ತು ನಮಗೆ ಕೈ ಹೋಗ್ಬಿಡು ಸರ್.
ಕೊಡು ಹೇಳಿ.
ನಮ್ಮ ಅಪ್ಪರು ಹೊಡೆದ್ಬಿಟ್ರು ಅಂತ ಮನೆ ಬಂದರು. ನಮ್ಮ ಮನೇಲಿ ನಾವು ಗದ್ದೆ ಹತ್ರ ಇದ್ದ ಕೇಳಕ್ ಹೋಯ್ತಕ್ಕೆ ಬಂದು ಕೈಗೆ ಹೊಡ್ಬಿಟ್ಟು ಕೈ ಎಲ್ಲ ನಮಗೆ ಹೊಡೆದಾಕ್ಬಿಟ್ರು ಸರ್. ನಮ್ದು ಜಮೀನು ರಿಜಿಸ್ಟರ್ ಮಾಡ್ಸ್ಕೊಂಬಂದು ನಮ್ದು ಜಮೀನು ನಮ್ದು ಜಮೀನು ಅಂತಾರೆ.
ನಿಮ್ಮ ಅಜ್ಜಿ ಕೈಲಿ ಮಾಡ್ತೀರಾ ಅಂತದ್ದ?
ಇಲ್ಲ ಸರ್, ಬೇರೆ ಯಾರ ಕೈಲ ಮಾಡ್ಸ್ಕೊಂಡು ನಮ್ಮ ಅಜ್ಜಿ ತೀರೋ 25 ವರ್ಷ ಆಗದೆ. 2000 ಇಸ್ಪಿಲಿ ನಮ್ಮ ಅಜ್ಜಿ ತೀರೋಗಿರೋದು, 2000 ಇಸ್ಪಿಲಿ ತೀರೋಗಿರೋದು ನಮ್ಮ ಅಜ್ಜಿ. 25 ವರ್ಷ 26 ವರ್ಷ ಆಗದೆ ನಮ್ಮ ಅಜ್ಜಿ ತೀರೋಗಿ. ಈಗ ಹೋದ ತಿಂಗಳು ರಿಜಿಸ್ಟರ್ ಮಾಡ್ಸ್ಕೊಂಬಂದವ್ರು ಹೋಗಿ
ಓ, ಅಂದ್ರೆ 25 ವರ್ಷ ಆದ್ಮೇಲೆ ಅಜ್ಜಿ ಬಂದು ಮಾಡ್ಕೊಟ್ಟವ್ರೆ ಅಂತ.
ಅಜ್ಜಿ ಬಂದು ಮಾಡ್ಕೊಡಿ ಅಂತ ಇದು ಮಾಡ್ಕೊಂಬಂದು ಇವತ್ತು ಗಲಾಟೆ ಮಾಡೋರು. ನಮ್ಮ ಒಳಗೆ ಹೋಗಕ್ಕೆ ಬಿಡ್ತಾ ಇಲ್ಲ.
ಯಾರು ಮಾಡ್ಕೊಟ್ಟಿರೋದು ಅವರು?
ಯಾರೋ ಮಂಗ್ಳದವ್ರು ಬೋರಮ್ಮ ಅಂತೆ.
ನಿಮ್ಮ ಅಜ್ಜಿ ಹೆಸರೇನು?
ನಮ್ಮ ಅಜ್ಜಿ ಹೆಸರು ಬೋರಮ್ಮ.
ಅಂದ್ರೆ ಅದೇ ಹೆಸರಿರುವಂತ
ಮಾಡ್ಕೊಂಬಂದವ್ರೆ.
ನಮ್ಮ ಅಜ್ಜಿದು ನಮಗೊಂದು ಆಧಾರ್ ಕಾರ್ಡ್ ಇಲ್ಲ.
ಅವ್ರ ಫ್ಯಾಮಿಲಿ ಎಲ್ಲ ಸೇರಿ ನಮ್ಮ ತಂದೆ ಮೇಲೆ ಹಲ್ಲೆ ಮಾಡಿ
ಅಲ್ಲೇ ಮಾಡೋದು. ನಾವು ಕೇಳಕ್ ಹೋಯ್ತು, ನನ್ನ ಮೇಲೆ ಹಲ್ಲೆ ಮಾಡಿ ಹೊಡೆದು ಇದು ಮಾಡ್ಬಿಟ್ರು ಸರ್. ಇವರು ಭಾರಿ ದೌರ್ಜನ್ಯ ಮಾಡ್ತಾವ್ರೆ.
ಸ್ನೇಹಿತರೆ, ಕೇಳಿದ್ರಲ್ಲ, ನಿಮ್ಮ ಭೂಮಿಯನ್ನು ಕೂಡ ನೀವು ಹುಷಾರಾಗಿ ರಕ್ಷಣೆ ಮಾಡ್ಕೋಬೇಕಿದೆ. ಯಾಕೆ ಅಂದರೆ ಭೂಮಾಫಿಯಾ ಸತ್ತ ವ್ಯಕ್ತಿಯ ಹೆಸರಿನಲ್ಲಿ ಬೇರೆಯವ್ರನ್ನ ಸೃಷ್ಟಿ ಮಾಡಿ ಭೂಮಿಯನ್ನು ಕಬಳಿಸ್ತಾ ಇದ್ದಾರೆ ಅಂದರೆ ನೀವು ಕೂಡ ಇವತ್ತೇ ನಿಮ್ಮ ಭೂಮಿಯನ್ನು ಚೆಕ್ ಮಾಡ್ಕೊಳ್ಳಿ, ಖಾತೆ ಪಾಣಿ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಹಾಗಾಗಿ ಯಾಕೆ ಅಂತ ಅಂದರೆ ಭೂಮಿಯ ಬೆಲೆ ಗಗನಕ್ಕೆ ಏರ್ತಾ ಇದೆ. ಹಾಗಾಗಿ ಬಲಾಢ್ಯರು, ಹಣವಂತರು ಹಾಗೂ ಈ ಭೂಮಾಫಿಯಾದ ಕೈವಾಡಗಳು ನಿಮ್ಮ ಭೂಮಿಯನ್ನು ಕೂಡ ಅವರು ಅಕ್ವೈರ್ ಮಾಡ್ಕೋಬೋದು, ದುರ್ಬಳಕೆ ಮಾಡ್ಕೋಬೋದು, ನಕಲು ಮಾಡಿ ಬರ್ಸ್ಕೋಬೋದು. ಹಾಗಾಗಿ ಮಾಡಿ ಅಂತ ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ನೀವೊಂದು ಹೆಲ್ಪ್ ಮಾಡಬೇಕು ಸ್ನೇಹಿತರೆ, ಈ ನೊಂದ ಕುಟುಂಬಕ್ಕೆ ಒಂದು ಸಹಕಾರ ಮಾಡಬೇಕು, ಸಹಾಯ ಮಾಡಬೇಕು ಅಂದರೆ ಈ ವಿಡಿಯೋನ ಹೆಚ್ಚು ಶೇರ್ ಮಾಡಬೇಕು, ಇವರಿಗೆ ಧ್ವನಿ ಆಗಬೇಕು. ಇಂಥ ಅಕ್ರಮ ಹಾಗೂ ಭೂಮಾಫಿಯಕ್ಕೆ ಕಡಿವಾಣ ಹಾಕಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.